ನಮಸ್ಕಾರ ಎಲ್ಲರಿಗೂ, ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕೆಲವೊಮ್ಮೆ ಐಗಿ ನಮ್ಮನ್ನು ತೀವ್ರವಾಗಿ ಪರೀಕ್ಷೆ ಮಾಡುತ್ತದೆ. ನಂಬಿದವರು ದೂರವಾಗುತ್ತಾರೆ, ಕನಸುಗಳೇ ಕುಸಿದು ಬೀಳುತ್ತವೆ, ನಾವು ತುಂಬಾ ಒಂಟಿಯಾಗುತ್ತೇವೆ. ಆದರೆ ಕಳೆದುಕೊಂಡದ್ದರಿಂದ ಬದುಕು ಮುಕ್ತಾಯವಾಗುವುದಿಲ್ಲ. ಇಲ್ಲಿಗೆ ಬಂದಿರುವ ನೀವು ಇನ್ನೊಂದು ಆರಂಭಕ್ಕಾಗೇ ಬಂದಿರುವಿರಿ. ನೀನು ಕಳೆದುಕೊಳ್ಳುವುದೆಲ್ಲ ನಿನ್ನ ಹಿತಕ್ಕಾಗೇ ಕಳೆದು ಹೋಗುತ್ತದೆ. ಹಾವಿನ ಚರ್ಮ ಬಿರುಕು ಬಿಟ್ಟು ಗಾಳಿ ಸೇರಿದರೆ ನೋವು. ಆದರೆ ಅದು ಬಿಟ್ಟು ಬಂದ ಹೊಸ ಚರ್ಮ ಅದಕ್ಕೆ ಮುಂದಿನ ಬದುಕನ್ನೇ ರೂಪಿಸುತ್ತದೆ. ಒಬ್ಬ ಹುಡುಗ 2 ವರ್ಷವೂ ನೀಟ್ ಫೇಲ್. ಸುತ್ತಮುತ್ತಲಿನವರು ಅವನನ್ನು ಅವಮಾನಿಸಿದರು. ಅವನಿಗೆ ತಾನೇ ಶೂನ್ಯ ಅನಿಸಿತು. ಆದರೆ ಅವನು ಕೈ ಬಿಡಲಿಲ್ಲ. ಮೂರನೇ ವರ್ಷ ಅವನು ಟಾಪ್ 100ರಲ್ಲಿ ಆಯಿತು. ಇಂದು ಅವನು ವೈದ್ಯ. ಅವನು ಕಳೆದುಕೊಂಡದ್ದು ವಿಫಲತೆ ಅಲ್ಲ, ಅವನಿಗೆ ತಕ್ಕುದಲ್ಲದ ದಾರಿಯ ದ್ವಾರ ಮುಚ್ಚಿದ್ದದ್ದು ಮಾತ್ರ. ಜೀವನದಲ್ಲಿ ದಾರಿಗಳು ಮುಚ್ಚಿದಾಗ ಅದು ನಿನ್ನ ರಕ್ಷಿಸಲು, ಹೆಚ್ಚು ಬೆಳಕು ಇರುವ ಕಡೆಗೆ ತಳ್ಳಲು. ಒಬ್ಬ ವ್ಯಕ್ತಿ ಬ್ಯಾಂಕಿನಲ್ಲಿ ಕೆಲಸ ಮಾಡುತ್ತಿದ್ದ. 12 ವರ್ಷಗಳ ಕೆಲಸ. ಒಂದು ದಿನ ಕಂಪನಿ ಜನರನ್ನು ಕಡಿತ ಮಾಡಿತು. ಅವನು ಕೆಲಸ ಕಳೆದುಕೊಂಡ. ಮನೆಯಲ್ಲಿ ಒತ್ತಡ, ಸಾಲ, ಕಣ್ಣೀರು. ಆದರೆ ಅವನು ಹಣಕಾಸು ವಿಷಯಗಳಲ್ಲಿ ಗೆಳೆಯನ ಸಹಾಯದಿಂದ ಹೊಸ ಯೂಟ್ಯೂಬ್ ಚಾನೆಲ್ ಶುರು ಮಾಡಿದ. 6 ತಿಂಗಳಲ್ಲಿ ಯಶಸ್ಸು. 2 ವರ್ಷಗಳಲ್ಲಿ 10 ಲಕ್ಷ ಸಬ್ಸ್ಕ್ರೈಬರ್ಸ್. ಕೆಲಸದ ಬಾಗಿಲು ಮುಚ್ಚಿದರೂ ವಿಧಿ ನಿನ್ನ ಕೈ ಹಿಡಿದು ಬೇರೊಂದು ದಾರಿಗೆ ಕರೆದೊಯ್ಯುತ್ತದೆ. ಹೃದಯದಲ್ಲಿ ಜಾಗ ಕೊಟ್ಟವರು ಒಂದು ದಿನ ನಿನ್ನನ್ನು ಬಿಟ್ಟು ಹೋಗಬಹುದು. ಅದಕ್ಕಾಗಿ ಮನಸ್ಸು ಮುರಿಯಬೇಡ. ನಿನ್ನನ್ನು ಮೌಲ್ಯವಿಲ್ಲದೆ ನೋಡಿದವರು ಹೊತ್ತು ಕಳೆದಂತೆ ತಾವೇ ದೂರವಾಗುತ್ತಾರೆ. ಒಬ್ಬ ಯುವತಿ 5 ವರ್ಷ ಪ್ರೀತಿಸಿದವನು ಅವಳನ್ನು ಬಿಟ್ಟು ಮತ್ತೊಬ್ಬಳನ್ನು ಆರಿಸಿಕೊಂಡ. ಅವಳು 6 ತಿಂಗಳು ಆಲ್ಮೋಸ್ಟ್ ಡಿಪ್ರೆಷನ್ಗೆ ಹೋಗಿದ್ದಳು. ಆದರೆ ಆ 6 ತಿಂಗಳಲ್ಲಿ ಅವಳು ಸಾಫ್ಟ್ವೇರ್ ಕೋರ್ಸ್ ಮುಗಿಸಿ ಕೈಯಲ್ಲಿ ಉತ್ತಮ ಕೆಲಸ ಹಿಡಿದು ತನ್ನನ್ನು ಸಾಬೀತುಪಡಿಸಿದಳು. ಒಂದು ವರ್ಷದ ನಂತರ ಅವಳಿಗೆ ಮದುವೆಯಾಯಿತು. ಪ್ರೀತಿ, ಗೌರವ, ಶಾಂತಿ ಇರುವ ವ್ಯಕ್ತಿಯೊಂದಿಗೆ. ಗೌರವವಿಲ್ಲದವರು ತೆರಳಬೇಕು, ಯೋಗ್ಯರು ಉಳಿಯುತ್ತಾರೆ.
ನೀನು ಎಲ್ಲರನ್ನೂ ಹಿಡಿದುಕೊಳ್ಳುವ ಪ್ರಯತ್ನದಲ್ಲಿ ನಿನ್ನದೇ ಕೈಬಿಟ್ಟಿದ್ದೀಯ. ತಪ್ಪು ಮಾಡಬೇಡ. ನಿನ್ನ ಮೌಲ್ಯವನ್ನು ಅರಿತು ನಿನ್ನನ್ನು ಗೌರವಿಸುವುದು ಅದು ನಿನ್ನ ಜೀವನದ ಮೊದಲ ಕರ್ತವ್ಯ. ಒಬ್ಬ ಉದ್ಯೋಗಿ ಎಲ್ಲರಿಗೂ ಎಸ್ ಹೇಳುತ್ತಿದ್ದ. ಎಲ್ಲ ಕೆಲಸ ಅವನ ಮೇಲೆಯೇ. ವೈದ್ಯರು ಸ್ಟ್ರೆಸ್ ಎಂದು ಹೇಳಿದರು. ಒಂದು ದಿನ ಅವನು ಡಿಸೈಡ್ ಮಾಡಿದ, "I am not a machine." ಅವನು ಕೆಲಸಕ್ಕೆ ಗಡಿ ಹಾಕಿದ. ಒಂದು ವರ್ಷದಲ್ಲಿ ಆಟಿಟ್ಯೂಡ್ ಬದಲಾಯಿತು. ಅವನನ್ನೇ ಡಿಪಾರ್ಟ್ಮೆಂಟ್ ಹೆಡ್ ಮಾಡಿದರು. ನಿನಗೆ ತಕ್ಕದ್ದು ನಿನಗೆ ಬರಲೇಬೇಕು. ಆದರೆ ಅದು ಬರುವ ಸಮಯಕ್ಕೆ ಬರುತ್ತದೆ. ಬೆಳೆಯುವ ಮರಕ್ಕೆ ಋತು ಬೇಕೋ, ಅದೇ ರೀತಿ ಒಳ್ಳೆಯ ಸಂಗತಿ ಬರಲು ನಿನ್ನದೇ ಸಿದ್ಧತೆ ಬೇಕು. ಕಳೆದುಕೊಂಡದ್ದರ ಬಗ್ಗೆ ಅಳಬೇಡ. ಇಲ್ಲಿಗೆ ಬಂದಿರುವ ನೀವು ನಿಮ್ಮ ಮುಂದಿನ ಪಯಣಕ್ಕೆ ಸಿದ್ಧರಾಗಿರಬೇಕು. ನಿಮ್ಮ ಹಾದಿಯಲ್ಲಿ ಕುಸಿದಿರುವ ಎಲೆಗಳು ಹಳೆಯ ಅಧ್ಯಾಯಗಳೇ. ಹೊಸ ಹೂಗಳು ಅರಳುವ ಮೊದಲು ಮರ ತನ್ನ ಹಳೆಯ ಎಲೆಗಳನ್ನು ಬಿಟ್ಟಂತೆ, ಜೀವನವು ಹಳೆಯ ನೋವನ್ನು ಬಿಡಿಸುತ್ತದೆ. ನಿನ್ನ ನಂಬಿಕೆ, ಧೈರ್ಯ ಮತ್ತು ಶಾಂತಿ ಇವು ನಿನ್ನ ಗುರಿಯ ಕಡೆ ಕೊಂಡೊಯ್ಯುತ್ತವೆ. ನೆನಪಿರಲಿ, ನಿನ್ನದಾದದ್ದು ವಿಧಿ ದೂರವಿಡುವುದಿಲ್ಲ, ಅದು ನಿನಗಾಗಿ ಕಾಯುತ್ತದೆ. ಈ ಮಾತುಗಳಿಂದ ನಿಮ್ಮ ಮನಸ್ಸಿಗೆ ಶಾಂತಿ ದೊರೆತಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.